ಸ್ನೇಹಿತರೆ, ಎಲ್ಲರೂ ಹೆಂಗದಿರಿ? ಎಲ್ಲರೂ ಚೆನ್ನಾಗದಿರಿ ಅಂತ ನಾನು ಕೂಡ ಚೆನ್ನಾಗದೀನಿ. ಬನ್ನಿ ಸ್ನೇಹಿತರೆ, ಊರು ಹೋಗಿ ರೆಡಿಯಾಗಿ ನೋಡಿ. ಇವಾಗ ಎಲ್ಲರಿಗೂ ಗುಡ್ ಮಾರ್ನಿಂಗ್. ನೋಡಿ, ಟೈಮು ಹತ್ತುವರೆ ಆಗೈತೆ ನೋಡಿ ಇವಾಗ. ಬನ್ನಿ ಊರು ಹೋಗುನು. ಊರಿಗೆ ಹೋಗಿ ನಮ್ಮ ಅಕ್ಕ ಊರಿಗೆ ಹೋಗ್ಬೇಕ್ರಿ. ಉಣ್ಕುಂಟಿಗೆ ಹೊಲ್ಲಾಗಿರ್ತಾರೆ. ಅಕ್ಕ ಬಾ ಶಂಬ್ರಿಕಾಯಿ ಅದು ಒಯ್ಯಾಕತ್ತಂದ. ದಡಮ ಬರ್ಲಾತ್ ನೋಡಿ. ದಡಮ ಈ ಕಡೆ ಕೋರ್ ಬಸ್ಸಿಗೆ ಹೋತಾ ಅಂತ ಕೋರ್ಕೋತಾಳ. ನಾನು ಉಣ್ಕುಂಟಿಗೆ ಹೋಗಿ ಆ ಕಡೆ ಊರಿಗೆ ಹೋತ್ ನೋಡಿ ಸ್ನೇಹಿತರೆ. ಅವ್ವ ನಮಗೆ ತೊಗರಿ ಎಲ್ಲ ಕಟ್ಟಕತ್ತ, ಅವ್ವ ರೊಟ್ಟಿ ಮಾಡಕತ್ತ. ಊಟ ಮಾಡ್ಬೇಕು ಈಗ. ಊಟ ಮಾಡಿ ಎಲ್ಲ ಹಳ್ಳಿ ವಾತಾವರಣ ಹೆಂಗೆ ತೋರಿಸ್ತೀನಿ ರೀ. ಅವ್ವ ರೊಟ್ಟಿ ಮಾಡಕತ್ತ, ಬರ್ರಿ ತೋರಿಸ್ತೀನಿ. ಕಂಟಿನ್ಯೂ ಮಾಡ್ತೀನಿ ವಿಡಿಯೋ, ಎಲ್ಲಿ ಸ್ಕಿಪ್ ಮಾಡಬೇಡಿ. ವಿಡಿಯೋ ಇಷ್ಟ ಒಂದು ಲೈಕ್ ಕೊಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊರಿ. ವಿಡಿಯೋ ಸ್ಕಿಪ್ ಮಾಡ್ರೆ ನಿಮ್ಗೆ ಏನೋ ಗೊತ್ತಾಗಲ್ಲ, ಎಲ್ಲೆಲ್ಲಿ ಹೋಗಿನಿ ಬನ್ನಿ ಅನ್ನೋದು ಏನೋ ಗೊತ್ತಾಗಲ್ಲ. ಅದಕ್ಕೆ ಆದಷ್ಟು ವಿಡಿಯೋ ಸ್ಕಿಪ್ ಮಾಡಬೇಡಿ. ಟಿಕ್ಳಿ ಎಷ್ಟು ದೊಡ್ಡ ಹಚ್ಕೊಂಡು ಅಕ್ಕ ಅಂತ ಅಂತಿರ್ಬೇಕು. ಅವನ್ ಟಿಕ್ಳಿ ನೋಡಿ, ಇವು ಟಿಕ್ಳಿಲ್ಲ ಹಂಗೆ ಹಚ್ಕೊಂಡ್ ನೋಡಿ. ತಂಗಿಗೂ ತಂಗಿ ಇವನೇ ಹಚ್ಕೊಂಡ್ ನೋಡಿ. ತಂಗಿಗೆ ದಿವ್ಸಕ್ಕೆ ಬಿದ್ದವ್ರು ಈಗ ಡಿಲಿವರಿ ಬಂದಾಳ. ಒಬ್ಬಾಕೆ ತಂಗಿರಿ, ಇಬ್ಬರು, ಒಬ್ಬ ತಮ್ಮ ಒಬ್ಬ ಅಣ್ಣ ನೋಡಿ. ಇಲ್ಲೇ ನಮ್ಮ ಅಣ್ಣನಿಗೆ ಸ್ವಲ್ಪ ಹುಷಾರಿಲ್ಲ, ಮಾತಾಡ್ಸಕ್ಕೆ ಬಂದಿದ್ವಿ. ತಂಗಿಗೂ ದಿವ್ಸಕ್ಕೆ ಬಿದ್ದಾವು, ಡಿಲಿವರಿಗೆ ಆತಂದ್ರೆ ಹೋಗ್ಬೇಕ್ರಿ ಸ್ನೇಹಿತರ ದವಾಖಾನಿಗೆ. ನಾನು ದಿವ್ಸಕ್ಕೆ ಬಿದ್ದ ನೋಡಿ ಈಗ ಅಕ್ಕಿನ ಊಟ ಮಾಡಾಕತ್ತ. ನೀನು ಬಂದಾಳ ಅಕ್ಕಿನ ಊರ್ಲಿತ್ತ. ಮಾಮನ್ ರೊಕ್ಕ ಉಸು ಖಾಲಿ ಮಾಡ್ರ ನಂಗೆ ಆತ್ ನೀವು. ಹಾಂ ಸುಮ್ಮತ್ತ ಏಯ್ ಚಿತ್ಯ ನನಗೆ ಏ ಕಲ್ಲಿಕಾಯಿ ಕೊಡ, ಕಲ್ಲಿಕಾಯಿ ತೆಗಿ ಉಸು ಹಳೆ ಕಟ್ಕೋ ತಿಂತ ಸಿದ್ಧತ ಊರ್ಗೋಲ ನೋಡಿ. ನಮ್ಮ ತೊಗರಿ ಕಟ್ಟಕತ್ತಾವ, ಬ್ಯಾಡ ಅಂದ್ರೆ ಹೆಂಗೆ ಗೊತ್ತೊಂದು ನೋಡಿ ಹುಡುಗ್ರು ಕೂಡ. ಈಗ ರಾಸಿ ಆಗೈತಿ ಒಯ್ಯವ ತೊಗರಿ ಅನ್ನಕತ್ತಾಳ. ಅವು ಮನ್ ರಾಶಿ ಮಾಡ್ಕೊಂಬಂದು ಹಂಗ ಇಟ್ಟಾನ. ಕೋರ್ ಬಸ್ಸಿಗೆ ಹೋಗು, ನಾನು ಬರ್ತೀನಿ. ನಮ್ಮ ತಮ್ಮ ಇಟ್ಟೋಡಿ ಅಲ್ಲಿ. ಇನ್ನೊಮ್ಮೆ ನಮ್ಮ ಅಕ್ಕರ ಊರಿಗೆ ಹೋಗ್ಬೇಕ್ರಿ. ಇಳಿಸಿ ಬರಾಕ ನಮ್ಮ ತಮ್ಮ ಇಟ್ಟೋಡಲ್ಲಿ. ನಮ್ಮ ಅಕ್ಕರ ಊರಿಗೆ ಹೋಗ್ಬೇಕು. ಚಿನ್ನ ಹೋಗಿ ಕುಂತ್ಬಿಡ ನೋಡಿ. ನಮ್ಮ ಅಣ್ಣಾಗ ಆರಾಮಿಲ್ಲ ನೋಡಿ, ಕೆಮ್ಮು ಸ್ವಲ್ಪ ನೀರು. ಚೈತ್ಯ ಓಲ್ಯಾ ಹಾಯ್ ಮಾಡು ನನಗ ತಿನ್ನಕ ಸಿದ್ದು ಓಲ್ಯಾ ಇಲ್ಲವ ರೊಟ್ಟಿ ಮಾಡಾಕತ್ತಾಳ. ಊರು ಹೋಗಕ್ ನಾವು ರೆಡಿ ಆಗೀವಿ. ಬಿಸಿ ಬಿಸಿ ರೊಟ್ಟಿ ಊಟ ಮಾಡಿ ನೋಡಿ. ನಾಷ್ಟ ಮಾಡ್ತೀನಿ ಬ್ಯಾಡ ನೋಡಿ. ಅಷ್ಟ ತಿಂದು ತಿಂದು ಬ್ಯಾಸರ ಆಗೈತಿ. ಇಲ್ಲಿ ದಡ ನೋಡಿ ಕಲ್ಲಿಕಾಯಿ ಸುಸಾಕತ್ತಾವ ನೋಡಿ ಇಲ್ಲಿ. ಇವ ಹಂಗ ಒಯ್ಯಿ ಬಿಡು ಬೇವ, ಹಂಗೆ ಹರಿದ್ ಬಿಡು, ಹರಿದ್ ಬಿಡು, ಹಸಿರು ಬಿಡು, ಹಳೆ ಕಟ್ಕೊಂಡು ಹೋಗುದು. ಅವ್ವಾರು ತೊಗರಿ ಕೊಯ್ಯಾಕ ಹೋಗಿದ್ರಿ, ಬಂದು ರೊಟ್ಟಿ ಮಾಡಾಕತ್ತಾಳ. ಈ ದೊಡ್ಡವ್ವ ಹರಿಯಾಕತ್ತಾವ ನೋಡಿ ಕಲ್ಲಿಕಾಯಿ. ಹೊಲಕ್ಕೆ ಹೋತಾರಿ ತೊಂಬ ನೋಡಿ ಅವ್ವನು. ಅವ್ವ ಅರೆ ಬಸ್ಸಿಗೆ ಹೋದ್ ನೋಡಿ ಕೋರ ಊರಿಗೆ. ದಡಮ್ಮ ಹರಿದು ಹಂಗೆ ಹೆಂಗೆ ಇಟ್ಟು ಹೋಗ್ತೇವೆ, ಅದು ಹರಿದು ಕಟ್ಕೊಂಡು ಹೋಗು ನಂದು.
ಮನೆ ತುಂಬ ಕಲ್ಲಿಗಡೆ ಹೆಂಗೆ ಹೋದಾರ ನೋಡೋರು ಸಿದ್ಧಾರ್ಥ. ಒಂದು ಏನೋ ಕೊಂಚಿ ಕಟ್ಬಿಡಿ ಅದಕ್ಕೆ, ಸಣ್ಣ ಕಟ್ಬಿಡು. ಚೀಲ ಐತೆ ಅಂದ್ರೆ ಐತೆ ಗುರು. ಹೆಂಗೆ ಬಂದ ತಂಗಿ ತಂಗಿ ದಿವ್ಸ ಬಂದೈತೆ ಇವತ್ತು ನಾಳೆ ಅಂತ ಹಾಕಿನಿ ಇವತ್ತು.
ತಂಗಿ ತಂಗಿಗೆ ಆಗಲ್ಲ. ಹ್ಮ್ ಆಗುದಿಲ್ಲ.
ನೀ ಅಲ್ಲಿ ಬೇರೆ ತಿನ್ನಕತ್ಲ ಫೋನ್ ವಾಸಲ ಹೆಂಗೆ ದವಾ ಅವಕ್ಕೆ ಹುಡ್ರನ್ನ ಕೋರ್ ಕಳ್ಸ್ನ್ಯಾ, ಕಳ್ಸಿ ದವಾಖಾನೆ ಬರ್ತೀನಿ.
ಯಾಕೆ ಬರ್ತಾನ?
ಈಗ ಊರಿಗೆ ಬಂದು ಬಿಟ್ಕೆ ಹೋಗ್ಬಿಡ್ತೀನಿ ಕಣ.
ಬಿಟ್ಟು
ಯಾ ಹುಡ್ರು ಇವು ಉಸ್ತು ಗದ್ಲ ಜೋರ್ ತಿಂದು ಜೀರಿಗೆ ಇರ್ತಾವ.
ಇವ್ನ್ ಕರ್ಕೊಂಡ್ ನಮ್ಮ ಮನ್ಯಾಗ ಇರ್ತೀನಿ ನಾನು.
ಯಾರನ್ನ ಆ ಚೇಚ ಅಲ್ಲಿ ಬರ್ತಾನ, ದೊಡ್ಡಮ್ಮಂತಾಗಿರ್ತಾನ.
ಇವ್ ಸಿದ್ಧಾರ್ಥನ ಚೇತನ.
ಚೇತು ಹೋಲ ಊರಿಗೆ ಬಾಯ್ ಮಾಡು.
ಅವ್ವ ಟಾಟಾ ಬಾಯ್ ಅಂತ.
ನಮ್ಮ ತಂಗಿಗೆ ಎರಡು ಗಂಡು ಮಕ್ಳು, ಇದೊಂದು ಇದೊಂದು. ಈ ಸಲ ಎನ್ನಾರು ಎನ್ನಲ್ಲ ಅಂತಾರೆ, ಏನು ನಡೀತಾನ ಗಂಡು ಹಿಡಿತಾಳ ಏನು ಹಿಡಿತಾಳ್ರಿ. ಎನ್ನಾರು ಚಲೋ ಐತೆ ನೋಡಿ ಸ್ನೇಹಿತರೆ. ಎಣ್ಣೆ ಸಲ ಬಿಟ್ಟಾರ, ಎರಡು ಇಬ್ರು ಗಂಡು ಮಕ್ಳು ಅದಾರ ಈಗ.
ಯಾರ್ಲಿ ಯವ್ವ ಬಿಡಕ್ ಹೋಗ್ತಾನ.
ನಡಿ ನಡಿ ಹೋಗೋಣ ನೋಡಿ.
ಯಾಕೆ ನೀನ್ ಬಿಡು.
ಬನ್ನಿ ಅಪ್ಪಿ ಬನ್ನಿ ನಡಿ.
ಯಾಕೆ ಬಸ್ ಹಾಕ್ಲಕ್ ಹೋಯ್ತೇನು?
ಏ ಬ್ಯಾಡ ಯವ್ವ, ಏನು ಬೇಡ.
ಅಲ್ಲೇ ಮಾಡಕಂತ.
ನೋಡಿ ಇಲ್ಲಿ ಅಕ್ಕಾರು ತೊಗರಿ ಹತ್ತಕ್ಕಾಕತ್ತ ನೋಡಿ ಬರ್ರಾಗ. ಈ ಕಡೆ ಭಾರಿ ನೈಕೊಂಡಾಕ ಬಾರಿಕಾಯಿ ಚಪ್ಪಲ್ ಮಾತಾಡ, ಬಾರಿಕಾಯಿ ಬಾರಿಕಾಯಿ ಬಡ್ಕೋತ್ರ ಹಾಕೊಂಡ್ ನಡ್ರಿ. ಹಾಂ ಏ ಚಿನ್ನು, ಆ ಕಡೆ ಹೋಗ್ಬೇಡ, ಹುಳ ಅಪ್ಪಡಿ ಬರ್ರಿ ಈ ಕಡೆ. ನೋಡಿ ಬಾರಿಕಾಯಿ ಎಷ್ಟು ಬಿದಾವ ನೋಡಿ ಬಾರಿಕಾಯಿ. ಅದಕ್ಕೆ ಬಂದು ನೋಡಿ ಬಾರಿ ಅನ್ನೋ ಸಿಗ್ತಾವಂತೆ ನೋಡಿ. ಕಾಯಿಪಲ್ಲೆ ಹಾಕ್ಯಾವ ಅಕ್ಕ ಇಲ್ಲಿ, ಬದ್ನಿಕಾಯಿ, ಮೆಣಸಿನ್ಕಾಯಿ, ಟಮಾಟಿ. ನಿಮ್ಮ ಫೋನೇ ಬರ್ತೀರ? ಹ್ಞೂ ಹುಳಿ ಅದ ಚಿನ್ನು, ಬಾರಿಕಾಯಿ ಹುಳಿ ಅದಾವು
ಇಲ್ಲ, ಕಾಯಿ ಕಾಯಿ ಹುಳಿ ಅದಾವು. ನಾನು ಹುಳಿ.
ನೋಡಿ. ನಾ ಅಕ್ಕ ತೊಗರಿ ಹತ್ತಕ್ಕಾಕತ್ತ ನೋಡಿ ಅಲ್ಲಿ. ಅಕ್ಕಾಡ ಐತಿ ನಮ್ಮ ಅಕ್ಕರ ಮನೆ ಹೊಲ್ಲಾಗಿರ್ತಾವ ನೋಡಿ ನಮ್ಮ ಅಕ್ಕಾರು. ಒಂದು ಕುಟಿ ನಮ್ಮ ಅತ್ತಿ ಮಗ್ಗ ಕೊಟ್ಟೈತಿ ನೋಡಿ. ಬಾರಿ ನೋಡಿ ಎಷ್ಟಾಗ್ಯಾವ ಸ್ನೇಹಿತರೆ. ಚಿನ್ನೆ ನೋಡಿ ಬಾರೆನ ಯಾಕತ್ತಾನ ಚಿನ್ನ. ಏನು ಹಾಕೊಳಕತ್ತಿಯಪ್ಪ?
ಬಾಗಲು.
ಇಲ್ಲಿ ನೋಡಿಲ್ಲ, ಹಾಯ್ ಮಾಡಮ್ಮ. ರೇಖಾ ಇಲ್ಲ.
ಸಾಲಿ ಅಡಿಲೆ ಆಗ್ತಿ.
ಸ್ನೇಹಿತರೆ. ಬಾರಿಕಾಯಿ ಹರ್ಕೊಂಡಿ ಹಾಯ್ಕೊಂಡಿವಿ ಈಗ. ಈಗ ಏನೈತೆ ಬದ್ನಿಕಾಯಿ ಹರ್ಕೊಳಕತ್ತಿ ನೋಡಿ. ಚಿನ್ನೆ ನೋಡಿ ಇಲ್ಲಿ ಬದ್ನಿಕಾಯಿ ಗಿಡದಾಗ ಹೆಂಗೆ ಹೊಂಟ ನೋಡಿ. ಮೂರು ಬಾರಿ ಗಿಡ ಅದ ನೋಡಿ ಇಲ್ಲಿ, ಮೂರು ಗಿಡ ಅದ ನೋಡಿ ಬಾರಿ ಗಿಡ. ಬಿಸಿಲಾತ್ ನೋಡಿ ಇವಾಗ. ಇಲ್ಲಿ ನೋಡಿ ಬದ್ನಿಕಾಯಿ ಹರಿಯಾಕತ್ತೀವಿ. ಹೊಸ ಬದ್ನಿಕಾಯಿ ಹರ್ಕೊಂಡು ಒಂದಕ್ಕೆ ಐತೆ ಬಸ್, ಒಂದಕ್ಕೆ ಹೋತ್ ನೋಡಿ ಊರಿಗೆ. ನೋಡಿ ನೆಗಡಿ ಬಂದ್ಬಿಟ್ಟೈತ್ರಿ. ಹಾಂ ಅಪ್ಪು ಹಾಂ
ನೀನು ಜಳಕ ಮಾಡೋದನ್ನು ತೋರಿಸಿ.
ಇಲ್ಲಮ್ಮ ನೋಡಿ ಅಪ್ಪೆ ಒಯ್ಯಾಕತ್ತಾನ ಮೆಣಸಿನ್ಕಾಯಿ ಟಮಾಟೆ ಹರ್ಕೊಂಡು. ಶ್ಯಾಮ್ ಕುಮಾರ್ ನೋಡಿ ನಾ ಹೊತ್ತು ಅನ್ನಕತ್ತ ಮನಿ ಅಲ್ಲೇ ಐತ್ ನೋಡಿ. ತೆಂಗಿನ ಗಿಡ ಐತಿ ಆ ಕಡೆ ಐತ್ ನೋಡಿ ರೋಡಿ ಮನಿ. ತೊಗರಿ ಕೋದಾರಿ ನಮ್ಮ ಮಾಮಾರ ಅತ್ತೆಕ್ಯಾರ ನೋಡಿ. ತದ ನಾ ಅತ್ತೆ ಅತ್ತೆಕ್ಯಾನ್ರಿ. ನಮ್ಮ ಅತ್ತಿ ಮಗ ಸಣ್ಣ ನೋಡಿ ಇವ. ಇನ್ನೊಬ್ಬ ಹಿರಿಯ ಅದಾನ್ರಿ ಮಾಮ, ಇವ ಸಣ್ಣ ನೋಡಿ. ಇಬ್ರು ಗಂಡ್ಮಕ್ಳು, ಒಬ್ಬನೇ ಹೆಣ್ಮ, ಐದು ನಾಲ್ಕು ಮಂದಿ ಹೆಣ್ಮಕ್ಳು ನೋಡಿ ನಮ್ಮ ಅತ್ತಿಗೆ. ಸೋದರತ್ತಿ ನೋಡಿ. ನಮ್ಮ ಅವ್ವನ ಕಾಕ ಕಾಕ ಕೊಟ್ಟೈತ್ ನೋಡಿ ನಮ್ಮ ಅತ್ತಿ ಸೋದರತ್ತಿನ. ಇಲ್ಲೇ ನೋಡಿ ನಮ್ಮ ಸೋದರ ಮಾವದರಲ್ಲ ನೋಡಿ ಇವು. ಸೋದರ ಮಾವನ ಆತ್ರಿ. ಸ್ವಾ ಸ್ವಾ ಮನೆ ಮನ್ಯಾಗ ಮಾಡ್ಯಾರಿ ಅವಾಗೆಲ್ಲ. ಬಾರಿ ಗಿಡ ನೋಡಿ ಸ್ನೇಹಿತರೆ, ಇಲ್ಲೊಂದು ಐತಿ ನೋಡಿ ಬಾರಿ ಗಿಡ. ಈಗ ಅಲ್ಲೊಂದು ಐತ್ರಿ. ಆ ಕಡೆ ಒಂದಿಷ್ಟು ಕಾಯಿಪಲ್ಲೆ ಮಾಡ್ಕೊಂಡಾರ. ಈ ಕಿಚನ್ ಚಂತವೆಲ್ಲ ಅಡ್ಯಾಡ್ತಾವ ನೋಡಿ. ಚಿನ್ ಸಾಲಿ ಹೋಗಿ ಬರಲ್ಲ ನೋಡಿ. ಬದ್ನಿಕಾಯಿ ಟಮಾಟಿ ಆಪಿ ಟಾವೆಲ್ ಇಲ್ಲಪ್ಪಿ ಇಲ್ಲ ಚಿನ್ ಟಾವೆಲ್ ಅಂತ ನಿಮ್ಮ ಕಾಕನ. ಈಕಿ ನಮ್ಮ ಅಕ್ಕನ ಮಗಳು ನೋಡಿ. ನಮ್ಮ ಸೋದರತ್ತಿ ಮಗ್ಗ ನಮ್ಮ ದೊಡ್ಡಪ್ಪನ ಮಗಳು ಕೊಟ್ಟಾರಿ. ನಮ್ಮ ವಿಡಿಯೋದಾಗ ಬಂದಾಳ್ರಿ ನಮ್ಮ ಅಕ್ಕ. ದೇಗಲ್ದ ವಿಡಿಯೋ ಮಾಡಾಕ ಹೇಳ್ಯಾಳ್ರಿ ಆ ಅಕ್ಕ ನೋಡಿ. ಅಕ್ಕನ ಇದೇ ಊರಿಗೆ ಕೊಟ್ರಿ. ಹೊಲ್ಲಾಗಿರ್ತಾರ ನೋಡಿ ಅವರು. ಇಲ್ಲೊಂದು ಬಾರಿ ಗಿಡ ಐತಿ ನೋಡಿ. ಅಲ್ಲಿ ಹೋಗ್ಬೇಕು ನೋಡಿ ಈಗ. ನಮ್ಮ ಅಕ್ಕಾರಲ್ಲಿ ಹೋಗ್ಯಾರಿ ತೊಗರಿ ಹತ್ತಾಕ್ಯಾರಿ. ನಾ ಬರ್ರಾಗ ತೊಗರಿ ಹತ್ತಾಕತ್ತೀರಿ ನೋಡಿ ನಮ್ಮ ಅಕ್ಕಾರು. ಇವು ಚೋಟೆ ಚೋಟೆ ಬಾರೆ ನೋಡಿ ಇವು. ನಮಗೆ ಅಲ್ಲಿ ಬಾರೆನ ಒಂದು ರೂಪಾಯಿಗೆ ಒಂದಿಷ್ಟು ಬಟ್ಲ ಕೊಡ್ತಾರೆ. ಅಕ್ಕ ಲಾಸ್ಟ್ ಹೋಗಿದ್ವಿ ನಾವು. ಇಲ್ಲಿ ನೋಡಿ ಎಷ್ಟು ಬಾರೆನ ಅದಾವ, ತಿನ್ನಕ್ಕಾಗಲ್ರಿ. ಚೋಟ್ಮೆ ಚೋಟ್ಮೆ ಬಾಳೆಹಣ್ಣು ಬಾಳೆಹಣ್ಣು. ಅಂಬ್ರಿಕಾಯಿ ಹರ್ಕೊಂಡಾಳ್ರಿ ನಮ್ಮ ಅಕ್ಕ. ಅಂಬ್ರಿಕಾಯಿ ನೋಡಿ ಇವು. ಇವೇ ಮುದ್ದೆ ಎಷ್ಟು ತುಟ್ಟಿದಾರೆ ಅಂಬ್ರಿಕಾಯಿ ನೋಡಿ ಇಲ್ಲಿ.
ನೋಡಿ. ಅಂಬ್ರಿಕಾಯಿ ಅಕ್ಕ ಹರ್ಕೊಂಡಾಳ್ರಿ ಈಗಳೇ. ಅಂಬ್ರಿಕಾಳು ಪಲ್ಯ ಮಾಡೋದು ನೋಡಿ, ಹಸಿ ಭಾಳ ಸಿಹಿ ಆಗುತ್ತೆ ಪಲ್ಯ. ಅದಕ್ಕೆ ಬಂದು ನೋಡಿ ಒಂದಿಷ್ಟು ಅಂಬ್ರಿಕಾಳು. ಅಲ್ಲಿ ಗೋಧಿ ಹೊಲ ನೋಡಿ, ಗೋಧಿ ಹೊಲ, ಗೋಧಿ ಹಾಕ್ಯಾರಿ. ಗರ್ಸಂಗಿ ಸೈಡ್ ಅದ ನೋಡಿ, ಈ ಕಡೆ ಊರ ಊರು ಕಾಣ್ತಲ್ರಿ ಗರ್ಸಂಗಿರಿ ಅದು. ಏ ಶಾನಪ್ಪ, ಇದ ಮರಿ ಹೊತ್ಕೊಂಡ್ ಹೋಗಿರಲ್ಲ ಕ ತೊಗರಿದು ಇನ್ನೊಂದು ವರಿ ಯಾಕೆ ಬಿಟ್ರನ ಇಲ್ಲಿ ನೋಡಿ. ತೊಗರಿ ಹಿಂಗೆ ವರಿ ಕಟ್ಟಿ ಬರ್ತಾರ ನೋಡಿ, ಹೊತ್ತು ಹೊತ್ತು ಅಂತ ಹಾಕ್ತಾರೆ ನೋಡಿ ಇದನ್ನ. ಅಷ್ಟು ಹತ್ತಿ ಹಾಕ್ಯಾರಿ ಹೊಲ. ಬರ್ರಿ ಅಲ್ಲಿ ಹತ್ತಿ ಹಾಕ್ಯಾರ ನೋಡಿ. ಅಲ್ಲಿ ತೆಂಗಿನ ಗಿಡ ಅದ ನೋಡಿ, ಇಲ್ಲಿ ತೆಂಗಿನಕಾಯಿ ಎಳ್ನೀರು ಅದಾವು. ಅಂಬ್ರಿಕಾಯಿ ಹರ್ಕೊಂಡು ಹೋಗ್ಯಾರ ಅಕ್ಕ, ನಾ ಹರಿಯಲ್ಲ ನೋಡಿ ಅಂಬ್ರಿಕಾಯಿ. ಶಾನಪ್ಪ ಎತ್ಲ್ಯಾ ಎತ್ತಿಂಬಾ. ಇನ್ಸ್ಟಾಗ್ರಾಮ್ ಯೂಸ್ ಮಾಡಲ್ಲಪ್ಪ ನಾ. ಇದೊಂದು ವರಿ ಯಾಕೆ ಖುಷಿಯಾಗ್ಯಾರ ಅವರು?
ಎತ್ತಾಕೊಂಡ್ ಹೋಗಿಲ್ಲ ಅವ್ರು.
ನಾ ಎತ್ತಿಂಬಾ ಇನ್ನು ಅಪ್ಪಗೆ ಎತ್ತೀನಿ ರೀ ನಾನು ಸದ್ ತೊಗರಿ ಗಂಟು ಎತ್ತ ಶಾನಪ್ಪ ನಮಗೆ.
ಹ್ಮ್ ಅಯ್ಯೋ, ಎತ್ತಲ್ಲ ನಮ್ಗೆ.
ಇದ್ದಾಗ ತೊಗರಿ ಕೊಯ್ಯಾಕ ಹೋಗಿವಿ, ತೊಗರಿ ಹತ್ತಿ ಹಾಕಕ್ಕೆ ಹೋಗೀನಿ. ಈಗ ಎರಡು ವರ್ಷ ಆತು ಅಲ್ಲಿಗೇರಿ ಹೋಗಿಂದ ಏನಿಲ್ಲ ನೋಡು. ಕಲ್ಲಿ ಗುತ್ತಿಗೆ ಹಿಡ್ದಿದ್ದು ಶಾನಪ್ಪ, ಕಲ್ಲಿ ಗುತ್ತಿಗೆ ಹಿಡಿದು ದಿನಕ್ಕೆ ಏಳು ಏಳ್ನೂರು ರೂಪಾಯಿ ಬೀಳ್ತಿತ್ತು. ಮೂರೇ ಮಂದಿ ಹಿಡ್ದು ನೋಡು, ಅದು ನಾಲ್ಕು ಸಾವಿರ ರೂಪಾಯಿ ಬಂತಪ್ಪ. ಅರಿಬಿ ವ್ಯಾಪಾರನೇ ಇಲ್ಲ ಅಪ್ಪಿ ಅಲ್ಲಿ. ಹ್ಞೂ ಹ್ಞೂ ಹಳ್ಳ್ಯಾಗ ಏನು ಹೊತ್ತ ಹೊತ್ತ ಮಾರಾಕ ಶ್ರಾವಣ
ಹಿಂಗ ಹಳ್ಳ್ಯಾಗ ಹೋಗ್ಬೇಕಿಲ್ಲ. ಹ್ಮ್ ಅವಾಗ ಹೋದ.
ಶ್ರಾವಣ ಹಳ್ಳ್ಯಾಗೂ ಎಲ್ಲ ಅಂಗಡಿ ಆಗ್ಬಿಟ್ಟು ಅಪ್ಪಿ ಮನ್ಯಾಗ ಮಾರಾಕತ್ತಾರಲ್ಲ, ಮಾರೋದಿಲ್ಲ ಹಳ್ಳ್ಯಾಗನು.
ನಮ್ಮೂರಾಗ ಒಬ್ಬ ಅರ್ಬಿ ಮಾರಾಕ ಅವಾಗ ಅಷ್ಟೇ ತರ್ತಾಳ, ಮಾರ್ತಾಳ.
ಆಕಿನೇ ಇಲ್ಲ ದಿನ ಮಾರಲ್ಲ. ಗೋಧಿ ಹೊಲ ನಿಮ್ದು ಅಲ್ಲ ಶರಣಪ್ಪ? ನೋಡಿ ಗೋಧಿ ಗೋಧಿ ಹೆಂಗೈತೆ ನೋಡಿ ಸ್ನೇಹಿತರೆ ಇಲ್ಲಿ.
ಪಕ್ಕದವ್ರು.
ಹಾಂ ಗೋಧಿ ನೋಡಿ, ಗೋಧಿ ಚಪಾತಿ ಗೋಧಿ ಅಂತಾರಲ್ಲ ಅವು ನೋಡಿ. ಇದು ಗೊತ್ತಿಲ್ಲ ತೋರ್ಸಾಕತ್ತಿ ನೋಡಿ, ಗೊತ್ತಿದ್ದವ್ರಿಗೆ ಆತು. ಹೊಲ್ದಾಗ ಆರಾಮ್ ನೋಡಿನಿ, ಹೊಲ್ದಾಗಿರೋದ ಚಲೋ ರೀ. ಇಲ್ಲೆಲ್ಲ ನಮ್ಮ ಅಕ್ಕ ಹೂವಿನ ಗಿಡ ಹಚ್ಚ ನೋಡಿ. ಈ ಕಡೆ ನಮ್ಮ ಅಕ್ಕಾರ ಮನೆ ಇಲ್ಲೈತೆ ನೋಡಿ. ದನ ಕರ ಹೊಲ್ದಾಗ ನೋಡಿ. ಅಲ್ಲಿ ಹಸೆ ಮೆಣಸು ಇದು ಹಣ್ಗಾಯಿ ಒಣ ಹಾಕ್ಯಾರಿ. ಹೊಲ್ದಾಗಿರೋದ ಆರಾಮ, ಮತ್ತ ಹೋಗಂಗಾಗಲ್ಲ ಊರಿಗೆ, ಹಂಗಾಗತ್ತೆ. ನಾಯಿ ಕಟ್ಟ ನೋಡಿ ಹೊಲ್ದಾಗಿರ್ತಾರ ಅಂತೇಳಿ. ರೋಡಿಗೆ ಐತೆ ನೋಡಿ ಮನೆ. ಇಲ್ಲಿ ಆಡುಗಳು ಅದಾವ ರೀ. ಹೊಳಿ ಐತ್ರಿ ಮುಂದೆ ಒಂದು ದೂರ ಆಗತ್ತೆ ಹೊಳಿ. ಎಲ್ಲ ಸಾಕ್ಯಾರ. ಎತ್ ದನ ಬಿಡ್ತಿ ಶನಪ್ಪ ಈಗ.
ನೋಡಿ ಸ್ನೇಹಿತರೆ, ಇವಾಗ ಊರಿಗೆ ಬಂದೆ. ಟೈಮ್ ಬಂದು ನಾಲ್ಕು ಗಂಟೆ ಆಗೈತೆ ನೋಡಿ. ಸುಸ್ತಾತ್ ನೋಡಿ. ತೊಗರಿ ತಲೆ ಮ್ಯಾಗ ಹೊತ್ಕೊಂಡು, ಕೈಚೀಲ ಬಗಲಾಗ ಇಟ್ಕೊಂಡು, ಶ್ರಾವಣ ಕುಮಾರ ಕರ್ಕೊಂಡು ಬಂದು ನೋಡಿ ಆಟೋ ಇಳಿದು ಅಕ್ಕ ಊರಿಗೆ ಹೋಗಿದ್ನಲ್ರಿ. ಅಕ್ಕರ ವಿಡಿಯೋ ಮಾಡೋಕೇನಲ್ಲ, ಅಲ್ಲಿ ಟಮಾಟೆನ ಹರಿದು ಬಾರೆಹಣ್ಣು ಹಾಯ್ಕೊಳೋದು, ಬಾರೆಹಣ್ಣು ತೊಗೊಂಬರ್ಲಿ ನೋಡಿ. ಯಾಕಂದ್ರೆ ಬಾರೆಹಣ್ಣು ಯಾಕೆ ತರಲಿಲ್ಲ ಅಂದ್ರೆ ಬಾರೆಹಣ್ಣು ಉಳಿದ್ದು ರೀ, ಮತ್ತು ಶ್ರವಣ್ ಕುಮಾರ್ ಅಂತ ತಿಂದು ಕೆಮ್ತಾನಂತೇಳಿ ತೊಗೊಂಬರ್ಲಿಲ್ಲ. ಸುಸ್ತಾಗೈತೆ ನೋಡಿ, ಬೆವ್ರು ನೋಡಿ ಸಿಕ್ಕಾಪಟ್ಟೆ ಸುಸ್ತಾಯ್ತು ನೋಡಿ ಅಲ್ಲಿಂದ ಬರಾಗೆ. ಬನ್ನಿ ಸ್ನೇಹಿತರೆ, ಇವಾಗ ಏನು ಮಾಡ್ಬೇಕಂದ್ರೆ ಅಡುಗೆ ಮಾಡ್ಬೇಕು ನೋಡಿ. ನಾಲ್ಕು ಗಂಟೆಗೆ ಟೈಮು. ಶ್ರಾವಣಿನೂ ಸ್ಕೂಲಿಂದ ಬರ್ತಾಳೆ, ಏನು ಅಡುಗೆ ಮಾಡಿ ಅಂತ ಕುಂತೀನಿ ಸ್ನೇಹಿತರೆ. ಏನು ಮಾಡ್ತೀನೋ ಗೊತ್ತಿಲ್ಲ, ಅಡುಗೆ ಮಾಡೋಣ ಬನ್ನಿ. ಸೀರೆ ಕಳೆದು ರೆಸ್ಟ್ ಮಾಡ್ತೀನಿ ರೀ ಮೊದಲು ಸ್ವಲ್ಪ ರೆಸ್ಟ್. ನಾಲ್ಕು ಆಗೈತೆ ಟೈಮ್, ಏನು ಶ್ರಾವಣಿ ಬಂದೇ ಬಿಡ್ತಾಳೆ ಈಗ ಮನೆಗೆ. ಒಂದು ಆಟೋ ಇದ್ರು ನೋಡಿ, ಮೂರು ಬಸ್ಸಿಗೆ ಬಂದೇನಿ ರೀ. ಹನ್ನೆರಡಕ್ಕೆ ಬಸ್ಸಿಗೆ ಇತ್ತು ಬರ್ಬೇಕಂದ್ರೆ ಅಕ್ಕಾರಿದ್ರೆ ಬ್ಯಾ ಬಿಡವ ಎಲ್ಲಿ ಹೋತಿ ಅಂತಂದರು. ನಮ್ಮ ಅಕ್ಕ ಇದು ರೀ ಕಲ್ಲಿ ಬ್ಯಾಳಿ ಮತ್ತು ಏನೋ ಕಟ್ಟ್ಯಾರ ತೋರಿಸ್ತೀನಿ ಸ್ನೇಹಿತರೆ. ಏನೇನು ಕಟ್ಟ್ಯಾಳ ನಮ್ಮ ಅಕ್ಕ, ಆಮ್ರಿ ಕಾಳು, ಟಮಾಟೆ ಹಣ್ಣು, ಹಸಿಮೆಣ್ಸಿನ್ಕಾಯಿ ಎಲ್ಲ ಕಟ್ಟಾವಡಿ ಅಕ್ಕಾರು ಎಲ್ಲ ಹಾಕಿದ್ರೆಲ್ಲ ಹಾಯ್ಕೊಂಬಂದು ಹರ್ಕೊಂಬಂದು ನಾನೇ ಕೂಡ. ಬನ್ನಿ ಸ್ನೇಹಿತರೆ, ಮತ್ತೆ ಸಿಗ್ತೀನಿ ನಿಮಗೆ. ಶ್ರಾವಣ ಬಸಪ್ಪ ಬಾಯಲ್ಲಿ ನೋಡಿ. ಪುಟ್ಟಕ್ಕ ಊರಿಗೆ ನೋಡಿ ಸ್ನೇಹಿತರೆ, ಯಾರಿಲ್ಲ ಊರಾಗ ನೋಡಿ. ಲಗ್ನ ಐತ್ರಿ ಇವತ್ತ ನಮ್ಮ ಓಣ್ಯಾಗ ಮದುವೆ ಹುಡುಗಿದು. ಹೋಗ್ಲಿಲ್ಲ ನೋಡಿ ಲಗ್ನಕ್ಕೆ. ಶ್ರಾವಣಿ ಬಂದವ ಒಂದಿಷ್ಟು ಹುಡ್ರದ ನೋಡಿ ಇಲ್ಲಿ. ನೀಲಂ ಬಾಂಡೆ ತೆಕ್ಕತ್ಯಾ? ಏ ಯಾರ್ದು ಸಂಬಂಧ ಯಾರ್ದದು? ಸೀದಾ ಕೊಟ್ಟು ಬರ ಒಂದು ಮಾತಿಗೆ. ಫಸ್ಟ್ ಕೊಟ್ಟು ಬಾ, ಯಾರ್ದದು ಕೊಟ್ಟು ಬಾ, ಕೊಟ್ಟು ಬಿಡು, ಕೊಟ್ಟು ಬಿಡ ಅವ್ರದ್ದು. ಹಂಗೆಲ್ಲ ಕಾಲ್ ಮಾಡ್ಕೊಂಬರ್ಬಾರ್ದಪ್ಪ. ಏ ತಗೋಪ್ಪ ಜಿಂದ ತಗೋ, ಕೊಟ್ಬಿಡ ಅನ್ನೋದು ಕೊಡು. ಏ ಗಿರೆ ಯಾರು ಕೊಟ್ಟು ಬಿಡು ಅಂದ್ ಕೊಟ್ಟು ಬಿಡ ಅವ್ರದ್ದು. ಏ ತಗೋ ನಿಂದು. ನೀರಿನ ಗಾಡಿ ತರಿ ಉಂಟು ಹುಡುಗ, ನೀರಿನ ಗಾಡಿ ಬಂದ್ಬಿಟ್ಟ ಈಗ, ಎತ್ತಿನ ಗಾಡಿ ಹೋಗಿ. ಹಾಯ್ ಉಡಾ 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 ಶ್ರಾವಣ ನೋಡಿ.
ಬಾಯ್.
ಶ್ರಾವಣಿ ಏನು ಹಾಕೊಂಬಂದ ಬಾ ಶ್ರಾವಣಿ, ತಲೆ ಇಕ್ತೀನಿ.
ಅದೇನೋ ನನಗೆ ಟಚ್ ಮಾಡ ಮಮ್ಮಿ.
ಇತ್ತಲ್ವೇ ನನಗೆ ಸ್ವಚ್ಛ ಮಾಡಿ ಡಬ್ಬ್ಯಾಗ ಇತ್ತಲ್ಲ, ಪ್ಲಾಸ್ಟಿಕ್ ಡಬ್ಬೆ ಐತಿ, ಪ್ಲಾಸ್ಟಿಕ್ ಡಬ್ಬ್ಯಾಗ ಗುಳಿಗೆ ಡಬ್ಬಿ, ಗುಳಿಗೆ ಡಬ್ಬೆ ಐತಲ್ಲ, ಜ್ವರ ಗುಳಿಗೆ ಹಾಕಿಟ್ನ ಆ ಡಬ್ಬ್ಯಾಗಾರ, ಇಲ್ಲಿ ಪ್ಲಾಸ್ಟಿಕ್ ಡಬ್ಬೆ ಇಟ್ಟಿಲ್ಲ ಅದ್ರಾಗ.
ಡಬ್ಬಾಗಿಲ್ ಮಮ್ಮಿ.
ಗಿರಿ ಆಯ್ ಮಾಡು. ಮಲ್ಲಮ್ಮ ಕೂತಾವಡಿ. ನಾವಿದ್ದೇವ ಲಗ್ನಕ್ಕೆ ಬಾ ಬಾ ಅಂತಿದ್ರು ನೋಡು, ನಾವೊಂದು ಊರಿಗೆ ಹೋದ್ವಿ. ನಿನ್ನೆ ಹೋಗ್ಬೇಡ ಹೋಗ್ಬೇಡ ಅನ್ನಕ
ಯಾಕಂತ
ಏನಾಗ್ಯಾವು?
ಏನ
ಹ್ಞೂ ಏನಾಗ ಹೇಳ್ತೀನಿ, ಏನು ತಿಳ್ಕೊಂಬಂದ್ಯಾ?
ಹ್ಞೂ ಅದು ಎಡತ್ತೆ ಚಳಿ ಕಟ್ಟ ಹತ್ತು ಮನಿ ಯಾ ಕೈಯಾಗ ಮೊಬೈಲ್ ಹಿಡ್ಕೊಂಡ್ಕೆ ನೋಡು ಬರ್ಲಿ.
ಕಣ್ ಕಾಣ್ತಾವನು? ಹಾ, ಕಣ್ ಕಾಣ್ತಾವ?
ಕಣ್ ಬಂದು ಮಾಡಿ ಕಾಕಾದ್ ಮಾಡ್ಯಾರಲ್ಲ, ಒಂದ್ ಮಂದ್ ಕಾಣಕತ್ಯಾವ.
ಹ್ಞೂ, ತಲೆ ಹೇಳಾಕತ್ತೀನಿ, ಕಣ್ ಕಾಣಲ್ಲ ಬೇಡ. ಏ ಬಡಗಿ ಯಾಕೆ ಹುಡ್ಕೊಂಡು? ಯಾರಿಗೆ ಅದು ಬಡಗಿ
ಆಡಕ
ಹಡಕ ಯಾರಿಗೆ ಹೊಡೆದು ಜಾ ತಕೊಂಬರ್ಬೇಡ. ನಮ್ಮ ತಂಗಿ ಮಗನ ಚಡ್ಡಿ ಹೆಂಗೆ ಹಾಕೊಂಬಂದು ನೋಡಿ ಕೆಸಪೂರ್ಲಿಂತ. ಅವನು ಅಲ್ಲೇ ಅದು, ಇವರು ಇಲ್ಲೇ ಬಂದು ನೋಡಿ ಸ್ನೇಹಿತರೆ.
ನಾ ಶಾಲೆ ಹೋಗ್ತೀನಿ ಶಾಲೆಗೆ.
ಹಾಂ, ಸಾಲಂಗಿ ಅಂತ ನೋಡಿ. ಹಾಯ್ ಮಾಡಪ್ಪ ಎಲ್ಲರೂ ಅಂತೀರಿ. ಬರೀ ತಲೆ ಏನು ನೋಡಿ ಕೆರೆದು ಮಕ್ಕಳು ಸಾಲಿಗೆ ಹೊಂಟ ಏನು ನೋಡೋದವ ಅಜ್ಜಿ ನೋಡಿ. ದೊಡ್ಡವ ಕೆರೆಕತ್ತ ನೋಡಿ, ನಾ ಕೆರ್ಲರ್ಕ. ಬನ್ನಿ ತಲೆ ಕೆರೆದು ಮತ್ತೆ ಸಿಗ್ತೀವಿ ನೋಡಿ ನಿಮಗೆಲ್ಲ. ಏನು ತೆಗಿತೀನಿ ರೀ ಸ್ನೇಹಿತರೆ. ಆ ದೊಡ್ಡವನ್ ಕೂಡ ಒಂದು ಸ್ವಲ್ಪ ಕುಂತು ಮಾತು ಹೇಳಿ ಇವಾಗ ಒಳಗೆ ಬಂದು ದೊಡ್ಡವ ಏನಂತ ಅಂದ್ರೆ, ಎಲ್ಲರೂ ಮದುವೆಗೆ ಹೋಗ್ಬಿಟ್ರೆ ಯಾರಿಲ್ಲವ, ನೀನು ಹೋಗ್ಬಿಟ್ಟು ನೀನು ಹೋಗಾಗನೇ ಜೀವ ಮಾಡ್ಕೊಳಕತ್ತಿಲ್ಲ ದೊಡ್ಡಮ್ಮ. ಮನೆ ಮಗ್ಲೈತ್ರ ಮನೆ ನೋಡಿ. ಅಂಗಳ ಕಸ ಹುಡುಗಿ ನೀರು ಹೊಡೆದು ಬಂದೆ ಒಳ್ಯಾಕ. ಉಷ್ಟು ಕೈ ಚೀಲ ಬಿಚ್ಚಬೇಕು ರೀ, ಹಂಗೆ ಇಟ್ಟು ಕುಂತ್ಬಿಟ್ಟು ನೋಡಿ. ಒಂದು ನಾಲ್ಕಕ್ಕೆ ಬಂದೀನಿ ರೀ, ಐದೂವರೆ ಆಗೈತಿ. ಹಂಗೆ ಕೂತ್ ನೋಡಿ ಸುಸ್ತಾಗಿ. ಶ್ರಾವಣಿ ಹೋಮ್ವರ್ಕ ಬರ್ಯಾಕತ್ತಾರ, ರವದುಂಡಿ ತಿನ್ನಾಕತ್ತ ಹೊಡಿ. ರವದುಂಡಿ ತಿಂದು ಹೋಮ್ವರ್ಕ ಬರ್ಯಾಕತ್ತ ಹೊಡಿ ಸ್ನೇಹಿತರೆ. ಹೆಂಗೆ ಮಾಡ್ತಾ ಹೊಡಿ ಸೋಗು. ಅಷ್ಟು ಬಟ್ಟೆ ಬಿದ್ದುಬಿಟ್ಟವ್ರಿ ಮನ್ಯಾಗ ಇರ್ಲಿಕ್ಕೆ ನೋಡಿ. ನಾ ಒಳಗಿನ ಕಸ ಹುಡ್ಬೇಕ್ರಿ, ಐದುವರೆ ಆಗೈತೆ. ತೊಗರಿ ಕಟ್ಟಿದ್ಲಲ್ರಿ ಅವ ಹೊತ್ಕೊಂಬಂದು ಅಜ್ಜಿದ್ದು ನೋಡಿ. ಇಶೆ ಹೊತ್ಕೊಂಬರ್ದು ಆಗ್ಲಿಲ್ಲ ಹಂಗೆ ತಲೆ ಮ್ಯಾಗ ಇಟ್ಕೊಂಡು ಹೆಂಗೋ ಮಾಡಿ ತೊಗೊಂಬಂದೆ ಸ್ನೇಹಿತರೆ. ತಲೆ ಮ್ಯಾಗ ಇಟ್ಕೊಂಡು ಹೊತ್ಕೊಂಬಂದೆ. ಅದ್ರಾಗ ನಮ್ಮ ಅಕ್ಕ ಏನೇ ಕಟ್ಟಾಳ ಬಿಚ್ಚಿ ತೋರಿಸ್ತೀನಿ ರೀ ನಿಮ್ಗೆ. ಇದು ಭಾಗ ಒನ್ ಬರ್ತ್ರಿ, ಭಾಗ ಟೂ ಒಂದು ವಿಡಿಯೋ ಬರ್ತ ನೋಡಿ, ಅದ್ರಾಗ ತೋರಿಸ್ತೀನಿ ಸ್ನೇಹಿತರೆ. ಇನ್ನು ಬಾಣೆ ಡಬ್ಬ ಹಾಕಿಲ್ಲ, ಹುಟ್ಟು ಅಲ್ಲಿ ಹಂಗೆ ಇಟ್ಟು ಕೆರಿ ಮಾಡಾಕತ್ತೀನಿ ರೀ. ಇಷ್ಟು ಬಟ್ಟೆ ಮಡ್ಚಿ ಹಾಕ್ತೀನಿ ರೀ ನೋಡಿ. ಹಂಗೆ ಅವತ್ತು ಅವಸರ್ನ್ಯಾಗ ಎಲ್ಲ ಹಂಗೆ ಇಟ್ಟು ಹೋಗ್ಬಿಟ್ಟೀನಿ ರೀ. ಬಟ್ಟೆ ಮಡಚಿ ಹಾಕಿ ಎಲ್ಲ ಹೊಸು ಬಾಣೆ ಡಬ್ಬ ಹಾಕಿ ಕಸ ಗುಡಿಸಿ ಮತ್ತೆ ಸಿಗ್ತೀನಿ ಸ್ನೇಹಿತರೆ ನಿಮ್ಗೆ. ಬನ್ನಿ, ಕರೆಂಟ್ ಬಂದು ನೋಡಿ ಇವಾಗ. ನೋಡಿ ಸ್ನೇಹಿತರೆ, ನಾನು ಹೇಳಿದ್ನೆಲ್ಲ ನಮ್ಮ ಅಕ್ಕ ಏನ ಕಟ್ಟ ಬರ್ರಿ ತೋರಿಸ್ತೀನಿ ಅಂತ ನೋಡಿ. ಬದ್ನಿಕಾಯಿ ಕಟ್ಟ ನೋಡಿ ನಮ್ಮ ಅಕ್ಕ. ನಾನೇ ಹರ್ಕೊಂಡ್ನಲ್ರಿ, ಅಲ್ಲಿ ವಿಡಿಯೋದ ನೋಡಿರ್ಬೇಕ್ರಿ. ಬದ್ನಿಕಾಯಿ ಹರ್ಕೊಂಡ್ ಭಾಗ ಒಂದ್ರಾಗ ಬದ್ನಿಕಾಯಿ ಒಂದ್ರಿ, ಇವು ಮೆಣಸಿನ್ಕಾಯಿ ಒಂದು ನೋಡಿ. ಅವು ಇಷ್ಟು ಒಣಗಾಗಿದ್ದು ಇದಕ್ಕೆ ಹಾಕಿದ್ ನೋಡಿ. ಇವು ಅಕ್ಕ ಕಟ್ಟಿದ್ ನೋಡಿ, ಹಳೆ ಹಾಕಿರ್ತೀನಿ. ಅವು ಒಣಗಾಗಿ ನೋಡಿ ಇಷ್ಟು. ನಾನು ಏನು ಮುದ್ದೆದಾಗ ಇರುತ್ತೋ ನೋಡಿ ಅಕ್ಕನೇ. ಮೆಣಸಿ ಮೆಣಸಿನ್ಕಾಯಿ, ಟಮಾಟೆ ಹಣ್ಣು, ಬದ್ನಿಕಾಯಿ ಮತ್ತು ಏನು ಕಟ್ಟ ತೋರಿಸ್ತೀನಿ ಬರ್ರಿ. ನಾನು ನೋಡಿಲ್ರಿ ಒಳಗೆ ಕಚ್ಚಿ ಕಚ್ಚಿ ನೋಡಿಲ್ಲ. ಇಷ್ಟೇ ಗೊತ್ತು ರೀ, ಇಷ್ಟು ಹರ್ಕೊಂಬಂದು ನನಗೆ ಗೊತ್ತು ನೋಡಿ ಇವು ನೋಡಿ.
ಮಾಡಿದೆ.
ನೋಡಿ ಸ್ನೇಹಿತರೆ, ಇಷ್ಟು ಟಮಾಟೆ ಹಣ್ಣು ಕಟ್ಟ ಮಕ್ಕ, ಟಮಾಟೆ ಹಣ್ಣು, ಬದ್ನಿಕಾಯಿ ನೋಡಿರ್ಬೇಕು ವಿಡಿಯೋದಾಗ. ಬನ್ನಿ
ಚಲೋ ಮಾಡಿದೆ. ಚಲೋ.
ನೋಡಿ ಸ್ನೇಹಿತರೆ, ಇಷ್ಟು ಎಳ್ಳು ಕಟ್ಟೆ ನೋಡಿ, ಕರೆ ಎಳ್ಳು ತೋರಿಸ್ತೀನಿ ತಡ್ರಿ ನಿಮ್ಗೆ.
ಬ್ರೇಕ್ ಬ್ರೇಕ್.
ಕಳ್ಳಿ ರೀ, ಕಳ್ಳಿ ಬ್ಯಾಳಿ, ಎಣ್ಣೆ, ಚಿನ್ನೆ ಎಣ್ಣೆಗಳು ನೋಡಿ. ಇಷ್ಟು ಅಂಬ್ರಿಕಾಯಿ ನೋಡಿ, ಅಂಬ್ರಿಕಾಯಿ ಸೋಸ್ಬೇಕ್ರಿ ನಾನು. ಅದು ಬೇಡಪ್ಪ, ಈಗ ಉಂಡು ಕುಡಿಯಾಕತ್ತಿ.
ಆಮೇಲೆ ನಾನು ನೋಡು. ಆಮೇಲೆ ತಂದೆ ಕುಡಿಸ್ತೆ. ಗುಡ.